ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಸೊ ಇವತ್ತಿನ ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಈ ಲಾಗ್ ಬಂದು ಸಂಡೇ, ಮಂಡೇ, ಟ್ಯೂಸ್ಡೇ 3 ದಿನದ ಲಾಗ್ ಕಂಬೈನ್ ಆಗಿರುತ್ತೆ ಅಥವಾ ಮರ್ಜ್ ಆಗಿರುತ್ತೆ. Because 3 ಡೇಸಿಂದ ನನಗೆ ಅಷ್ಟೊಂದಾಗಿ ಹೆಲ್ತು ಚೆನ್ನಾಗಿರಲಿಲ್ಲ. ಸೊ ಒಂದೊಂದು ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ನ ತೆಗೆದಿಟ್ಕೊಂಡಿದ್ದೆ, ಅದಕ್ಕೋಸ್ಕರ ಅದನ್ನೆಲ್ಲ ಒಟ್ಟಿಗೆ ಸೇರಿ ಈ ಲಾಗಲ್ಲಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಯಾರನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಪಾಪು ಬುಕ್ಸಿಗೆ ಬೈಂಡಿಂಗ್ ಹಾಕೋದು ಬಾಕಿ ಇತ್ತು. ಸೊ ಅದನ್ನು <laughs> 1 ವೀಕಿಂದ ಹಾಕೋಣ ಹಾಕೋಣ ಅಂದ್ಕೊಂಡು ಹಾಕೋಕ್ಕೆ ಆಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಹಾಕ್ಬಿಡೋಣ ಅಂತ ಅಂದ್ಕೊಂಡು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಟ್ಯೂಸ್ಡೇ ಕೊಟ್ಟು ಕಳಿಸ್ಬೇಕಿತ್ತು ಬುಕ್ಸ್ ಎಲ್ಲ, because pre nursery ಆಗಿರೋದ್ರಿಂದ, ಪ್ಲೇ ಗ್ರೂಪ್ ಆಗಿರೋದ್ರಿಂದ ಎಲ್ಲ ಬುಕ್ಸ್ನೂ ಅವರು ಕ್ಲಾಸ್ ರೂಮಲ್ಲೇ ಇಟ್ಕೊತಾರೆ. ಆ್ಯಂಡ್ ಯಾವ್ದು ಬೇಕು ಅವತ್ತಿನ ದಿನ, ಲೈಕ್ ಹೋಮ್ವರ್ಕ್ ಆಗಿರ್ಬೋದು ಅಥವಾ ಟೆಕ್ಸ್ಟ್ ಬುಕ್ಸ್ ಆಗಿರ್ಬೋದು, ಅದನ್ನಷ್ಟೇ ಮತ್ತೆ ಬ್ಯಾಗಲ್ಲಿ ಹಾಕಿ ವಾಪಸ್ ಕೊಟ್ಟು ಕಳಿಸ್ತಾರೆ. ಸೊ ಅದಕ್ಕೋಸ್ಕರ ಇವತ್ತು ಹಾಕೋಣ ಅಂತ ಮಗುನ ಸ್ಕೂಲಿಗೆ ಬಿಟ್ಟಾಯಿತು. ಆ್ಯಂಡ್ ನನಗೂ ಹುಷಾರಿಲ್ಲ. ಸೊ ಇವತ್ತು ಫುಲ್ ಹೋಟೆಲಲ್ಲೆಲ್ಲ ಬ್ರೇಕ್ಫಾಸ್ಟ್ನ ತರಿಸಿ ಆ್ಯಂಡ್ ಪಾಪುಗೂ ತಿನ್ನಿಸಿ ಹೋಟೆಲ್ದನ್ನೇ ಬಾಕ್ಸ್ ಕೂಡ ಹಾಕಿ ಕಳಿಸಿದ್ದಾಯಿತು. ಸೊ ಇವಾಗ ಬುಕ್ಸ್ ಕೊಡಬೇಕಿತ್ತು, ಬಟ್ ಕೊಟ್ಟಿರಲಿಲ್ಲ ಅಲ್ಲ, ಸಬ್ಮಿಟ್ ಮಾಡಿರಲಿಲ್ಲ. ಸೊ ಹೆಂಗಿದ್ರು ಮಧ್ಯಾಹ್ನ ಕರ್ಕೊಂಡು ಬರೋಕ್ಕೆ ಹೋಗ್ತಾರಲ್ಲ ಅಭಿ, ಆವಾಗ ಕೊಟ್ಬಿಟ್ಟು ಬರ್ತಾರೆ ಅಂತ ಹೇಳ್ಬಿಟ್ಟು ಸೊ ಅವಳನ್ನ ಡ್ರಾಪ್ ಮಾಡಿ ಬಂದಿದ ತಕ್ಷಣ ನಾನಿಲ್ಲಿ ಬೈಂಡಿಂಗ್ನ ಹಾಕ್ತಾ ಕೂತ್ಕೊಂಡಿದ್ದೀನಿ. ಆ್ಯಂಡ್ ಈ ಬೈಂಡಿಂಗ್ ಹಾಕುವಾಗ ನಂಗೆ ನೆನಪಾಗುತ್ತೆ. ಸೊ ಇವಾಗಾದರೆ ಮಕ್ಳುಗಳಿಗೆ ಹಾಕಿ ಕೊಡ್ತಾಯಿದ್ದೀವಿ. ಮುಂಚೆ ನಾವು ಓದುವಾಗ ಈ ಥರ ಬೈಂಡಿಂಗ್ ಎಲ್ಲ ಇರಲೇ ಇಲ್ಲ ಅಂತ ಅನಿಸುತ್ತೆ. ಆದರೆ ಲೈಕ್ ನಾವು ಪ್ರೀ ನರ್ಸರಿಗೆಲ್ಲ ಹೋಗುವಾಗ ಅಥವಾ ಇತ್ತ ನಮ್ಮ ಪೇರೆಂಟ್ಸ್ ಹಾಕ್ತಿದ್ರ ಏನೋ ನನಗಂತೂ ನೆನಪಿಲ್ಲ. ಬಟ್ ನನಗೆ ರ್ಯಾಪರ್ ಅಂದ ತಕ್ಷಣ ನೆನಪಾಗ್ತಿದ್ದಿದ್ದು ಒಂದೇ, ಕಾಕಿ ರ್ಯಾಪರ್ ಅಂತ ಬರೋದು, like brown colour wrapper sheet ಬರೋದು, ಅದನ್ನು ಹಾಕ್ತಾಯಿದ್ವಿ ನಾವು. ಸೊ ಇವಾಗ ಎಷ್ಟೊಂದು ರ್ಯಾಪರ್ ಶೀಟ್ಸ್ಗಳು ಬಂದಿದೆ, ಕಲರ್ಫುಲ್ಲಾಗಿರೋದು, ಈ ಥರ ಬ್ರೌನ್ ಶೀಟ್ಸು. ಆಮೇಲೆ ಇವಾಗೆಲ್ಲ ಸ್ಕೂಲ್ದು ನೇಮ್ ಅಥವಾ ಸ್ಕೂಲ್ದು ಲೋಗೋನೆಲ್ಲ ಪ್ರಿಂಟ್ ಮಾಡಿನೇ ಕೊಟ್ಬಿಟ್ಟಿರ್ತಾರೆ. ಮುಂಚೆ ಏನಿಲ್ಲ, ನಾವು ಇದನ್ನು ಹಾಕಿಬಿಟ್ಟು ಏನಂತಾರೆ ಅದು ಲೇಬಲ್ ಬರುತ್ತಲ್ಲ, ಅದನ್ನು ಹಾಕಿ ಅದ್ರ ಮೇಲೆ ನಮ್ಮ ಹೆಸರು ಅಥವಾ ಇದು ಯಾವ ಟೆಕ್ಸ್ಟ್ ಬುಕ್ಕು ಅಥವಾ ಇದು ಯಾವ ಬುಕ್ಕು, ಕ್ಲಾಸ್ ವರ್ಕ್ ಯಾವ ಕ್ಲಾಸ್ ವರ್ಕ್ ಇದು ಅಂತ ಬರ್ಕೊಳ್ಬೇಕಿತ್ತು. ಸೊ ಆಲ್ಮೋಸ್ಟ್ ನಾವು 10th ಅಥವಾ ಹೈಸ್ಕೂಲ್ಗೆ ಬಂದಾದಮೇಲೆ ಐಡಿಯಾ ಬಂದಿದ್ದು ನಮಗೆ, ಏನು ಟ್ರಾನ್ಸ್ಪರೆಂಟದು ಇದಿದೆ ಅಂತ ಹೇಳ್ಬಿಟ್ಟು, ರ್ಯಾಪರ್ ಇದೆ ಅಂತ. ಸೊ ಇವಾಗ ಎಷ್ಟು varieties of wrappers, varieties of labels ಎಲ್ಲ ಬರುತ್ತೆ, ಬುಕ್ದು ಲೇಬಲ್ಗಳೆಲ್ಲ. ಮುಂಚೆ ಈ ಥರದ್ದೆಲ್ಲ ಇರಲೇ ಇಲ್ಲ. ಸೊ ಇವಾಗ ಒಂಥರ ಅನಿಸುತ್ತೆ ನಮ್ಮ ಮಕ್ಳಿಗೆ ಇವಾಗ ರ್ಯಾಪರ್ ಹಾಕುವಾಗ ನಮ್ದು ಹಳೇ ಸ್ಕೂಲ್ ಡೇಸ್ ಅಥವಾ ಕಾಲೇಜ್ ಡೇಸ್ ಅಥವಾ ನಮ್ಮ ನರ್ಸರಿ, ಪ್ರೀ ನರ್ಸರಿ ಎಲ್ಲ ನೆನ್ಪು ಬರುತ್ತೆ. ಸೊ ಮುಂಚೆ ಪ್ರೀ ನರ್ಸರಿ ಎಲ್ಲ ಇದ್ದಿಲ್ಲ, LKG UKG, like ನಾವು ನನ್ನನ್ನು ಓದಿಸುವಾಗ LKG UKG ಇದ್ದಿದ್ದು ನೆನಪು. ಬಟ್ ಇವಾಗ LKG UKG, pre nursery, play room ಅಥವಾ ಪ್ಲೇ ಗ್ರೂಪು ಏನೇನೋ ಇದೆ. ಸೊ ಹಾಂ, ಇವಳಿಗೆ ಫಸ್ಟು ರ್ಯಾಪರೆಲ್ಲ ಹಾಕಿ ಆದಮೇಲೆ ನೆಕ್ಸ್ಟು ನಾನಿವಾಗ ಪಾಪುದು ಹೆಸರು ಮತ್ತು ಯಾವ I mean PG 1 ಯಾವ ಕ್ಲಾಸು, ಸೆಕ್ಷನ್ ಯಾವುದು ಅಂತ ನಂಗೆ ಇನ್ನೂ ಐಡಿಯಾ ಇಲ್ಲ. ಸೊ ಅದನ್ನೆಲ್ಲ ಬರೆದು ಒಂದು ಕಡೆ ಹಾಕಿ ಇಡ್ತಾಯಿದ್ದೀನಿ ಅವಳಿಗೆ ಕೊಟ್ಟು ಕಳ್ಸೋಕ್ಕೆ ಸ್ಕೂಲಿಗೆ ಅಂತ. ಸೊ ಇದು ಈವ್ನಿಂಗು, ಮಧ್ಯಾಹ್ನ ಎಲ್ಲ ರ್ಯಾಪರೆಲ್ಲ ಹಾಕಿದ್ದಾಯಿತು. ಅದಾದಮೇಲೆ ಪಾಪು ಬಂದಳು ಸ್ಕೂಲಿಂದ, ಅವಳಿಗೆ ತಿನ್ನಿಸಿ ನಾನು ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿದ್ದಾಯಿತು, ಮಲಗಿದ್ದು. Because ಜ್ವರ ಇದ್ದಿದ್ದರಿಂದ ಒಂಥರ ನಿದ್ದೆ ನಿದ್ದೆ ಥರ ಅನ್ಸೋದು, ಆ್ಯಂಡ್ ಬಾಡಿ ಸಿಕ್ಕಾಪಟ್ಟೆ ಹೀಟ್ ಆಗಿದೆ ಅಂತ ಅನಿಸುತ್ತೆ. ನಾಲ್ಗೆ ಹತ್ರ ಎಲ್ಲ ಗುಳ್ಳೆ ಎಲ್ಲ ಆಗಿದೆ ಆ್ಯಂಡ್ ತುಂಬ ತಲೆನೋವು. ಸೊ ಅದಾದಮೇಲೆ ಎದ್ದು ಕಾಫಿ ಎಲ್ಲ ಕುಡಿದು ಸ್ನಾನ ಫ್ರೆಶ್ ಅಪ್ ಆಗಬೇಕಿತ್ತು, ಫ್ರೆಶ್ ಅಪ್ ಆಗಿ ಆ್ಯಂಡ್ ಇವಾಗ ಅಭಿ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ದ, ಅದನ್ನೆಲ್ಲನೂ ಇದಕ್ಕೆ ಹಾಕಿ ಇಡ್ತಾಯಿದ್ದೀನಿ, ಫ್ರೂಟ್ಸ್ ಬ್ಯಾಸ್ಕೆಟ್ಗೆ ಹಾಕಿಬಿಟ್ಟು. ಒಂದು ವೀಕ್ಗೆ ಆಗುವಷ್ಟು ಫ್ರೂಟ್ಸ್ನೆಲ್ಲ ಅಥವಾ ವೆಜಿಟೇಬಲ್ಸ್ ಎಲ್ಲ ಆ್ಯಸ್ ಯೂಶ್ವಲ್ ನಾನು ತರಿಸಿಟ್ಕೊತಾ ಇದ್ದೆ. ಬಟ್ ಇವಾಗಲೇ ಇತ್ತೀಚೆಗೆ ನನಗೆ ಯಾಕೋ ಹೆಲ್ತ್ ಅಪ್ಸೆಟ್ ಆಗಿ ಆ್ಯಂಡ್ ನಾನು ಇನ್ನೂ ಈ ಒಂದು ರೋಟೀನ್ಗೆ ಸ್ಟಿಕ್ ಆನ್ ಆಗಿರಲಿಲ್ಲ. ಲಾಸ್ಟ್ ವೀಕೆಲ್ಲ ನಮ್ಮ ಅಜ್ಜಿದು ಕಾರ್ಯ ಆಯಿತು ಅಂತ ಅಲ್ಲೋಗಿದ್ದಾಯ್ತಲ್ವ, ಥರ್ಸ್ಡೇ ಫ್ರೈಡೇ. ಆ್ಯಂಡ್ ಅದೇ ಹ್ಯಾಂಗ್ ಓವರ್, ಲೈಕ್ ಇನ್ನೂ ನನಗೆ ಪರ್ಫೆಕ್ಟಾಗಿ ಸಲೂನ್ ಕೂಡ ಓಪನ್ ಮಾಡೋಕ್ಕಾಗ್ತಾಯಿಲ್ಲ. ಹೆಲ್ತ್ ಅಪ್ಸೆಟ್ ಆಗಿದೆ, ಜೊತೆಗೆ ಜೊತೆಗೆ ಒಂಥರ ಮೂಡ್ ಆಫ್, ಕಂಟಿನ್ಯೂಸ್ ಆಗಿ ವರ್ಕ್ ಮಾಡೋಕ್ಕಾಗ್ತಾಯಿಲ್ಲ. ಇವಾಗ ಒಂದು ವೀಕಿಗೆ ಆಗುವಷ್ಟು ಫ್ರೂಟ್ಸ್ನ ತೊಗೊಂಡು ಬಂದಿದ್ದೆ. ಆ್ಯಂಡ್ ಇದು ಯಾವ ಫ್ರೂಟ್ ಅಂತ ನನಗೆ ಐಡಿಯಾನೇ ಇಲ್ಲ. ಈ ಕಡೆ ಆರೆಂಜ್ ಥರನೂ ಇಲ್ಲ, ಈ ಕಡೆ ಏನು ಹೇಳ್ತಾರೆ ಜ್ಯೂಸ್ದು ಹಣ್ಣು ಬರುತ್ತೆ ಗೊತ್ತಾ, ಜ್ಯೂಸ್ ಫ್ರೂಟ್ ಅಂತ ಬರುತ್ತಲ್ಲ, ಅದು ಆ ಥರನೂ ಇಲ್ಲ. ಒಂಥರ ಅನ್ಸುತ್ತೆ, ಅದಕ್ಕೆ ಚೆಕ್ ಮಾಡ್ತಾಯಿದ್ದೆ ಯಾವ ಫ್ರೂಟ್ ಇದು ನೋಡೋಣ.
ಫ್ರೂಟ್ಸ್ನೆಲ್ಲ ಸೊ ಇವಾಗೆಲ್ಲ.
ಬ್ಯಾಸ್ಕೆಟ್ ಹಾಕಿ ಆದಮೇಲೆ ಫಸ್ಟು ಕಿಚನ್ ಸ್ವಲ್ಪ ಕ್ಲೀನಿಂಗ್ ಇತ್ತು ಮಾಡ್ಕೊತಾ ಇದ್ದೆ. ಲೈಕ್ ನಿನ್ನೆ ಮೊನ್ನೆ ಎಲ್ಲ ಡೀಪ್ ಕ್ಲೀನ್ ಆಯಿತು ಸಂಡೇ. ಸ್ವಲ್ಪ ಸ್ಲ್ಯಾಬ್ನೆಲ್ಲನೂ ಹಾಗೆ ನಾರ್ಮಲಾಗಿ ಕ್ಲೀನ್ ಮಾಡೋದಿತ್ತು, ಅದನ್ನೆಲ್ಲ ಮಾಡಿಕೊಂಡು ಫ್ರೂಟ್ ಬ್ಯಾಸ್ಕೆಟ್ನೆಲ್ಲ ಅದ್ರ ಜಾಗಕ್ಕೆ ಎತ್ತಿಡ್ತಾ ಇದ್ದೀನಿ ಇವಾಗ. ಸೊ ನೆಕ್ಸ್ಟ್ ನಾನು ನಾಳೆ ಬೆಳಿಗ್ಗೆ ತಿಂಡಿಗೋಸ್ಕರ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನಾಳೆ ಬೆಳಿಗ್ಗೆ ತಿಂಡಿ ಬಂದು ಪೂರಿ ಮತ್ತು ಬದನೆಕಾಯಿ ಬರುತ್ತೆ ಗೊತ್ತಾ, ಅದ್ರ ಎಣ್ಗಾಯಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಇವತ್ತು ಮಾಡಬೇಕಿತ್ತದು, ನನಗೆ ಹೆಲ್ತ್ ಅಪ್ಸೆಟ್ ಆಗಿದ್ದರಿಂದ ನೆನ್ನೆ ಏನೂ ಪ್ರಿಪೇರ್ ಮಾಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಹೋಟೆಲ್ ಊಟ ತಿಂದ್ಕೊಂಡು ಪಾಪಗೂ ಅದೇ ಕೊಟ್ಟು ಕಳಿಸಿದ್ರಿಂದ ನಾಳೆ ಬೆಳಿಗ್ಗೆಗೆ ಪ್ರಿಪೇರ್ ಮಾಡಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇವಾಗ ಆ ಕಡಲೆ ಬೀಜ ಮತ್ತು ಬಿಳಿ ಎಳ್ಳು ಬರುತ್ತೆ ಗೊತ್ತಾ, ಅದನ್ನು ಹುರ್ಕೊತಾ ಇದ್ದೀನಿ. ಸೊ ಮೀನ್ ವೈಲ್ ನನಗೆ ಬೆಳಗ್ಗೆಯಿಂದ ಯಾರಿಗೂ ಕಾಲ್ ಮಾಡಿರಲಿಲ್ಲ ಸರಿಯಾಗಿ, ಅಮ್ಮನ ಜೊತೆನೂ ಮಾತಾಡಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಅಮ್ಮನ ಕಾಲ್ ಮಾಡಿಕೊಂಡು ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಸೊ ತರಕಾರಿ, ಕೆಲವೊಂದು ತರಕಾರಿ ಬೇಕಿದ್ದಕ್ಕೆ ಅದನ್ನೆಲ್ಲ ಕಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಮಾತಾಡಿಕೊಂಡು ಎಲ್ಲ ಕೆಲಸನೂ ಒಟ್ಟೊಟ್ಟಿಗೆ ಮಾಡ್ತಾಯಿದ್ದೀನಿ.
ಸೊ ಇವಾಗ ತರಕಾರಿ ಕಟ್ ಮಾಡಿದ್ದಾಯಿತು ಆ್ಯಂಡ್ ಕಡಲೆ ಬೀಜ, ಎಳ್ಳು ಎಲ್ಲನೂ ಹುರ್ಕೊಂಡಿದ್ದಾಯ್ತಲ್ವ. ಇವಾಗ ಕಟ್ ಮಾಡಿರುವಂಥ ಕಾಯಿ ಆಗಿರ್ಬೋದು, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಮತ್ತು ಹುರ್ಕೊಂಡಿರೋ ಕಡಲೆ ಬೀಜ ಇದನ್ನೆಲ್ಲ ಹಾಕಿಬಿಟ್ಟು ನಾನು ಒಂದು ಮಿಕ್ಸಿ ಜಾರ್ ಅಥವಾ ಇದರಲ್ಲಿ ಹಾಕಿಟ್ಕೊತಾ ಇದ್ದೀನಿ ಮಸಾಲೆಗಳನ್ನೆಲ್ಲ ಹಾಕಿ. Because ಬೆಳಗ್ಗೆ ಎದ್ದಿದ ತಕ್ಷಣ ಗ್ರೈಂಡ್ ಮಾಡಿ ಆರಾಮಾಗಿ ನಾನು ಇದು ಮಾಡ್ಕೊಳ್ಬೋದು ಅಂತ ಹೇಳಿಬಿಟ್ಟು. ಯೂಶ್ವಲಿಗೆ ಪ್ರೀ ಪ್ರಿಪ್ರೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂದರೆ ಬೆಳಿಗ್ಗೆ ಎದ್ದು ಹರಿಬರಿಯಲ್ಲಿ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಟೆನ್ಸ್ಡ್ ಇರುತ್ತೆ, ಟೆನ್ಷನ್ ಇರುತ್ತೆ. ಅದಕ್ಕೋಸ್ಕರ ನಾನು ಏನಾದರೂ ಈ ಥರದ್ದು ಮಾಡೋದಿದ್ದರೆ, ಲೈಕ್ ಸಾಗು ಆಗಿರ್ಬೋದು ಅಥವಾ ರುಬ್ಬೋದೇನಾದರೂ ಐಟಮ್ಸ್ ಇದ್ದರೆ, ಬೆಳಿಗ್ಗೆ ಎದ್ದು ಮಾಡೋಕ್ಕಾಗಲ್ಲಪ್ಪ ಅದನ್ನೆಲ್ಲ ಕಟ್ ಮಾಡಿ ಅನ್ನೋದೇನಾದರೂ ಇದ್ದರೆ ನಾನು ಈ ಥರ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಡ್ತೀನಿ. ಸೊ that ಫ್ರಿಜ್ಜಿಂದ ತೆಗೆದ ತಕ್ಷಣ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿಕೊಂಡು ಆರಾಮಾಗಿ ನಾವು ಒಗ್ಗರಣೆನ ಹಾಕ್ಕೊಬೋದು ಅಂತ. ಆ್ಯಂಡ್ ಇವಾಗ ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ ಪೂರಿಗೋಸ್ಕರ. ಸೊ ಪೂರಿ ಮತ್ತು ಎಣ್ಗಾಯಿ ಮಾಡೋಣ ಅಂತ ಪ್ಲ್ಯಾನ್ ಇತ್ತಲ್ಲ, ಅದಕ್ಕೋಸ್ಕರ. ಕೆಲವರು ಈ ಪೂರಿ ಮಾಡುವಾಗ ರವೆನೆಲ್ಲ ಯೂಸ್ ಮಾಡ್ತಾರೆ, ಬಟ್ ನಾನು ರವೆ ಗಿವೆ ಎಲ್ಲ ಏನು ಯೂಸ್ ಮಾಡಲ್ಲ. ಜಸ್ಟ್ ನೀರು ಮತ್ತು ಒಂದು ಸ್ವಲ್ಪ ಎಣ್ಣೆ, ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕಿ ನೀಟಾಗಿ ಕಲಿಸ್ಕೊಂಡು ಚೆನ್ನಾಗಿ ನಾದಿದ್ರೆ ಪೂರಿ ಉಬ್ಬಿ ಬರುತ್ತೆ. ನಾದದೇ ಅಥವಾ ಚೆನ್ನಾಗಿ ಅದನ್ನು ಕಲಸಿಟ್ಟಿಲ್ಲ ಅಂತಂದರೆ ಸ್ವಲ್ಪ ತುಂಬ ಹಾರ್ಡಾಗಿಬಿಡುತ್ತೆ ಅಥವಾ ಗರ್ಗರಿಯಾಗಿ ಆಗಿಬಿಡುತ್ತೆ ಗಟ್ಟಿಗೆ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ನಾದಿದ್ರೆ ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ ಅಂತ ನಾನು ಈ ಥರ ಮಾಡ್ಕೊತೀನಿ ಯಾವಾಗ್ಲೂ. ಆ್ಯಂಡ್ ಚಪಾತಿ ಹಿಟ್ಟನ್ನು ಕೂಡ ಇವಾಗಲೇ ಕಲಸಿ ಫ್ರಿಜ್ಜಲ್ಲಿ ಎತ್ತಿಟ್ಕೊತಾ ಇದ್ದೀನಿ. Because chapati ಹಿಟ್ಟು ಜಾಸ್ತಿ ಮ್ಯಾರಿನೇಟ್ ಆದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ ನನ್ನ ಅನಿಸಿಕೆ. ಅದಕ್ಕೋಸ್ಕರ ನಾನು ಚಪಾತಿ ಮಾಡಲಿ ಅಥವಾ ಪೂರಿ ಮಾಡಲಿ ಈ ಥರ ಮಾಡ್ಕೊತೀನಿ. ಈ ಥರ ನೀಟಾಗಿ ನಾದಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಅದ್ರ ಮೇಲೆ ಸ್ವಲ್ಪ ಆಯಿಲೆಲ್ಲ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಆರಾಮಾಗಿ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಎತ್ತಿ ಫ್ರಿಜ್ಜಿಂದ ಈಚೆ ಇಟ್ಟರೆ ನಾವೇನು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋ ಟೈಮಲ್ಲಿ ಅದು ನಾರ್ಮಲ್ ಟೆಂಪ್ರೇಚರ್ ಅಥವಾ ರೂಮ್ ಟೆಂಪ್ರೇಚರ್ಗೆ ಬಂದಿರುತ್ತೆ. ಸೊ ಆರಾಮಾಗಿ ನಾವು ಪೂರಿ, ಚಪಾತಿ ಅಥವಾ ಅಥವಾ ಪೂರಿ ಅಥವಾ ಚಪಾತಿನ ಮಾಡ್ಕೋಬೋದು. ಸೊ ಇವಾಗ ನಾನು ಅದನ್ನು ಚೆನ್ನಾಗಿ ನಾದ್ಬಿಟ್ಟು ಒಂದು ಉಂಡೆ ಥರ ಮಾಡಿ, ಬಾಲ್ ಥರ, ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಲೈಫಲ್ಲಿ ಫಸ್ಟ್ ಟೈಮ್ ಹಾಲನ್ನ ಸೀಸಿದ್ದೀನಿ. ಆ್ಯಕ್ಚುಲಿ ನಾನು ಬಂದಿದ್ದು 7 ಓ ಕ್ಲಾಕ್ ಅಂತ, ಹಾಂ, 7 ಓ ಕ್ಲಾಕ್ ಅಂತ ಅನಿಸುತ್ತೆ. ಸೊ 7 ಓ ಕ್ಲಾಕಿಂದ 7:45 ತನಕ ಬಟ್ಟೆನ ಬ್ರಷ್ ಮಾಡ್ತಾಯಿದ್ದೆ. ಎಷ್ಟೊಂದು ಮಗುದ ಬಟ್ಟೆ ಗಲೀಜಾಗಿತ್ತು. ಅದಾದಮೇಲೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ತೊಗೊಬಂದು ಹಾಕಿದ್ದೀನಿ. ನೆಕ್ಸ್ಟು ಪಾಪುದು ಬುಕ್ಸ್ ರ್ಯಾಪ್ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಕಡೆ ಎತ್ತಿಡ್ತಾ ಇದ್ದೆ. ನಮ್ಮ ಅತ್ತೆ ರೂಮ್ ಬಂದು ಸಿಕ್ಕಾಪಟ್ಟೆ ಮೆಸಪ್ ಆಗಿತ್ತು. ಅದ್ರ ಜೊತೆಗೆ ಪಾಪುದು ಒಂದು ಹೊಸದು ಐಟಮ್ ಬಂದಿತ್ತು. ಅದನ್ನೆಲ್ಲ ಜೋಡಿಸಿ ನೀಟಾಗಿ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ತೋರಿಸ್ತೀನಿ. ಸೊ ಇದೇ ಅವಳಿಗೋಸ್ಕರ ಕೇಳ್ತಾ ಇದ್ಲು ಆಯಿತಾ, ಟೆಂಟ್ ಹೌಸು. ಸೊ ತೊಗೊಂಬಂದು ಆರ್ಗನೈಸ್ ಮಾಡಿ ಮಧ್ಯಾಹ್ನ ಇಲ್ಲಿ ಇಟ್ಟಿದ್ನಾ. ಸೊ ಇಲ್ಲೆಲ್ಲ ಬಟ್ಟೆ ಇತ್ತು, ಬಟ್ಟೆ ಫೋಲ್ಡ್ ಮಾಡಿದೆ, ಮ್ಯಾಟ್ಸ್ ಇತ್ತು, ಫೋಲ್ಡ್ ಮಾಡಿದೆ. ಒಂದು ಸ್ವಲ್ಪ ಬೆಡ್ಡೆಲ್ಲ ಗಲೀಜಾಗಿತ್ತು, ಅದೆಲ್ಲ ನೀಟಾಗೆಲ್ಲ ಮಾಡಿ ಸ್ಟಿಲ್ ಇಲ್ಲೆಲ್ಲ ಬಿದ್ದಿದೆ ಹಂಗೇನೆ ಗಲೀಜು. ಆ್ಯಂಡ್ ಈ ಒಂದು ರ್ಯಾಕ್ ಮೇಲೆ ತುಂಬ ಗಲೀಜು ಥರ ಇತ್ತು, ಅದೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ನೆಕ್ಸ್ಟು ಹೊರಗೆ ಹೋಗಿ ನಿಂತಿದ್ದೆ, ಯಾಕಂದರೆ ಲವ್ ಬರ್ಡ್ಸ್ ನೋಡೋಣ ಅಂತ ಹೇಳಿಬಿಟ್ಟು. ಸೊ ಇದನ್ನು ನೋಡಿಕೊಂಡು ಒಳಗಡೆ ಬರೋ ಅಷ್ಟರಲ್ಲಿ ಹಾಲು ಸ್ಮೆಲ್ ಬಂದು ಮನೆಲ್ಲ ಹೊಗೆ ತುಂಬಿಕೊಂಡಿದೆ. ನಾನು ಹಾಲಿಟ್ಟಿರೋದು 7:45 ಇಲ್ಲ 8 ಓ ಕ್ಲಾಕಲ್ಲಿ. ಹಾಲೆಲ್ಲ ಚೆನ್ನಾಗಿ ಉಕ್ಕಿ ಕಾದು ಎಲ್ಲ ಸ್ಮೆಲ್ ಬಂದಿದೆ. ಸ್ಮೆಲ್ ಬಂದಮೇಲೆ ಗೊತ್ತಾಗ್ತದೆ ನಾನು ಹಾಲು ಕಾಯಕ್ಕಿಟ್ಟಿದ್ದೆ ಕಾಫಿ ಮಾಡ್ಕೊಳ್ಳೋಕ್ಕೆ ಅಂತ. ಲಿಟ್ರಲಿ ಇದೇ ಫಸ್ಟ್ ಟೈಮ್ ಮದುವೆ ಆದಮೇಲೆ ಮೊದಲನೇ ಸಲ ಹಾಲನ್ನ ಸೀಸಿ ಪಾತ್ರೆನೆಲ್ಲ ಗಲೀಜು ಮಾಡಿರೋದು ನಾನು. ನೋಡೋಕ್ಕೆ ಆಗ್ತಿಲ್ಲ, ಆ ಥರ ಆಗಿದೆ. ತೋರಿಸ್ತೀನಿ. ಇಲ್ಲಿ ಇದ್ರಲ್ಲಿ ಕಾಲು ಭಾಗ ಹಾಲಿತ್ತಾಯ್ತಾ, ಕಾಲು ಭಾಗ ಹಾಲು ಈ ಥರ ಆಗಿದೆ. ಅಯ್ಯೋ ದೇವರೇ, ನಂಗೆ ಕಾಫಿ ಕುಡಿಬೇಕು ಅನ್ನೋ ಮೈಂಡೂ ಬಂದಿಲ್ಲ ಅವಾಗಿಂದ, ಬರೀ ಕೆಲಸ ಮಾಡಿಕೊಂಡು. ಶೆಟ್. ಆ್ಯಂಡ್ ಇನ್ನೊಂದು ಫೋನ್ ಕಾಲ್ಸಲ್ಲಿದ್ದೆ, ಎಷ್ಟೊಂದು ಫೋನ್ ಕಾಲ್ ಮಾಡಿಕೊಂಡು ನಮ್ಮ ಚಿಕ್ಕಮ್ಮ ಮತ್ತು ನನ್ನ ಫ್ರೆಂಡಿಗೆಲ್ಲ ಮಾತಾಡಿಕೊಂಡು. So nice. ಇದನ್ನು ಯಾವ ಕಾಲಕ್ಕೆ ಹೋಗ್ಸೋದು ಅಂತ ಗೊತ್ತಿಲ್ಲ. ಪ್ರಾಬಬ್ಲಿ ನಾನು ಇದನ್ನು ಬಿಸಾಡಬೇಕಾಗತ್ತೆ. ಸ್ಟಿಲ್ ಎಷ್ಟು ಬಿಸಿ ಇದೆ ಗೊತ್ತಾ? So moral of the story ಏನಂದರೆ, ಏನೇ ಕೆಲಸ ಮಾಡಬೇಕಾದ್ರೂ ತುಂಬ ಇನ್ವಾಲ್ವ್ಮೆಂಟ್ ಮಾಡಿಕೊಂಡ್ರೆ ನಮ್ಮನ್ನು ನಾವು ಆ ಕೆಲಸದ ಮೇಲೆ ಈ ಥರ ಎಲ್ಲ ಆಗುತ್ತೆ. ಸೊ ಬಂದ ತಕ್ಷಣ ಬಟ್ಟೆ ವಾಶ್ ಮಾಡಿ, ಬ್ರಷ್ ಮಾಡಿ, ಫ್ರೆಶ್ ಅಪ್ ಆಗಿ ಇರೋ ಬರೋ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಒಂದು ಅರ್ಧ ಲೀಟ್ರು ಹಾಲನ್ನ ಚೆನ್ನಾಗಿ ಕಾಯಿಸಿ ಪಾತ್ರೆ ಎಲ್ಲ ವೇಸ್ಟ್ ಮಾಡಿಟ್ಟಿದ್ದೀನಿ. ಅದನ್ನು ತೊಳೆಯೋದಿದೆ ಅಲ್ವಾ ಪಾತ್ರೆ, ಅದು ಬಿಗ್ ಟಾಸ್ಕ್. ಇವಾಗ ಎಷ್ಟು ಗ್ಯಾಸ್ ವೇಸ್ಟ್ ಆಗಿದೆ, ಅಯ್ಯೋ ದೇವರೇ. ಎನಿವೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಒಂದು ಸ್ಯಾರಿ ಡ್ರೇಪ್ ಮಾಡಬೇಕು, ಮಾಡೋಣ. ಅದಕ್ಕಿಂತ ಮುಂಚೆ ಹೋಟೆಲಿಂದ ಏನಾದರೂ ತರ್ಸ್ಕೊಂಡು ತಿನ್ನಬೇಕು. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ ಇವಾಗ ಕೆಲಸ ಮಾಡಿ ಮಾಡಿ.
ಓಪನ್ ಮಾಡು. ಹೆಂಗೈತೆ? ಚೆನ್ನಾಗೈತಾ? ಜಿಪ್ ಇಲ್ಲ ಬಂಗಾರಿ, ಜಿಪ್ ಇಲ್ಲ. ಈ ಥರ ಹಂಗೆ. ಆಯ್ತಾ? ಹಾಂ, ಕೇಳ್ತಾ ಇದ್ದಲ್ಲ, ಚೆನ್ನಾಗಿದ್ಯಾ?
ಅದೇನಾಗ್ತಾ ಇದೆ? ಅವಳು ಕಣ್ಣು ಮುಚ್ಕೊಂಡು ಕೂತ್ಕೊಂಡು.
ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. So welcome back again. And YouTube monetization ಆಗಿದೆಯಾ ಅಥವಾ ಪೇಮೆಂಟ್ ಬರ್ತಿದೆಯಾ ಅಂತ ಒಂದಷ್ಟು ಮೆಸೇಜಸ್ ಬರ್ತಿದೆ. ಪೇಮೆಂಟ್ ಇನ್ನೂ ಬರ್ತಾ ಇಲ್ಲ, ಬಟ್ ಯೂಟ್ಯೂಬ್ ಮಾನಿಟೈಸೇಷನ್ ಆಗಿದೆ ನಂದು. ಸೊ ನಿನ್ನೆ ಆಗಿದೆ, ಅಂದರೆ ಮಂಡೇ ಯೂಟ್ಯೂಬ್ ಮಾನಿಟೈಸೇಷನ್ ಆಗಿದೆ. ನನ್ನ ಚಾನಲ್ ಮಾನಿಟೈಸ್ ಆಗಿ ಜಸ್ಟ್ ಒನ್ ಡೇ ಆಗಿದೆ ಅಷ್ಟೇ, 24 ಅವರ್ಸ್ ಆಗಿದೆ ಅಷ್ಟೇ. ಆ್ಯಂಡ್ ಯೂಟ್ಯೂಬಿಂದ ಅಮೌಂಟ್ ಅಂತೂ ಸೀರಿಯಸ್ಲಿ ಇನ್ನೂ ಬರ್ತಾ ಇಲ್ಲ. ಸೊ ನಿನ್ನೆ ಮಧ್ಯಾಹ್ನದಿಂದ ನನ್ನ ಚಾನಲಲ್ಲಿ ಇರುವಂಥ ವೀಡಿಯೋಸ್ಗೆ ಕಾಪಿ ರೈಟ್ ಇಶ್ಯೂ ಆಗದೆ ಇರೋ ವೀಡಿಯೋಸ್ಗಳಿಗೆ ಆ್ಯಡ್ಸ್ ರನ್ ಆಗ್ತಾ ಇದೆ. ತುಂಬ ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಸೊ ಯೂಟ್ಯೂಬ್ ಅನ್ನೋದು ಒಂದು ಆ್ಯಪ್ ಥರ ನೋಡೋದು ಅಥವಾ ಅರ್ನಿಂಗ್ ಸೈಟ್ ಅಂತನೋ, ಅಥವಾ ಏನೋ ಯೂಟ್ಯೂಬ್ ಬಂದಿದ ತಕ್ಷಣ ಎಲ್ಲರೂ ಬೇಗ ಅರ್ನ್ ಮಾಡ್ತಾರೆ ಲಕ್ಷ ಲಕ್ಷ, ಆ ಥರ ಮೈಂಡ್ಸೆಟ್ಟಲ್ಲಿ ಇರೋರ್ಗಂತೂ ಸೀರಿಯಸ್ಲಿ ಯೂಟ್ಯೂಬ್ ಬಂದಿದ ತಕ್ಷಣ ಏನು ಬೇಗ ಮಾನಿಟೈಸ್ ಆಗೋದಿರಲಿ ಅಥವಾ ಬೇಗ ನಾವು ಕ್ಲಿಕ್ ಆಗಿಬಿಡ್ತೀವಿ, ಬೇಗ ನಾವು ಅರ್ನಿಂಗ್ ಸ್ಟಾರ್ಟ್ ಮಾಡ್ಬೋದು ಅನ್ನೋದು ಅದು ಒಂಥರ ಹೆಂಗಂದರೆ ತಪ್ಪು ಕಲ್ಪನೆ ಅಂತ ಹೇಳ್ಬೋದು. ನಾನು ಯೂಟ್ಯೂಬ್ಸ್ನ ಸ್ಟಾರ್ಟ್ ಮಾಡಿದ್ದು 2019ರಲ್ಲಿ ಆಯಿತಾ. ಸೊ 2019ರಲ್ಲಿ 2024ರಲ್ಲಿ ಅರೌಂಡ್ 6 ಇಯರ್ಸ್ ಆಗ್ತಾಯಿದೆ. 6 ಇಯರ್ಸಿಂದ ನಾನು ಈಗ ನಿನ್ನೆ ಮೊನ್ನೆ ಅಷ್ಟೇ 1K ಸಬ್ಸ್ಕ್ರೈಬರ್ನ ದಾಟಿರೋದು. ಇದ್ರಲ್ಲಿ ನಂದು ಫಾಲ್ಟ್ಸ್ ಇದ್ದಾವೆ, because ನಾನು ಕಂಟಿನ್ಯೂಸ್ ಆಗಿ ಲಾಗ್ಸ್ನ ಮಾಡ್ತಾ ಇರಲಿಲ್ಲ. ಆ್ಯಂಡ್ ತುಂಬ ಬ್ರೇಕ್ಸ್ನ ತೊಗೊಂಡಿದ್ದೀನಿ, ಅರೌಂಡ್ 1-2 ಇಯರ್ಸ್ ತನಕ ಬ್ರೇಕ್ಸ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಅಥವಾ ಕಂಟೆಂಟ್ ಫುಲ್ ಆಗಿರುವಂಥ ವೀಡಿಯೋಸ್ನ ನಾನು ಕೊಡ್ತಿರ್ಲಿಲ್ಲ. ಆ್ಯಂಡ್ ಒನ್ ಇಯರ್ ಟು ಅರೌಂಡ್ 3 ಇಯರ್ಸ್ ಆದಮೇಲೆ ಅಂತ ಅನಿಸುತ್ತೆ ನಂಗೆ ಅರ್ಥ ಆಗೋಯ್ತು. Because ನಾನು ಮುಂಚೆ ಮಾಡ್ತಾ ಇದ್ದಿದ್ದು ಕಂಟೆಂಟೇ ಬೇರೆ, ಅಂದರೆ ರಿಗಾರ್ಡಿಂಗ್ ನಾನು ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ವೀಡಿಯೋಸ್ನ ಮಾಡ್ತಾಯಿದ್ದೆ, ಸ್ಕಿನ್ ಕೇರ್, ಹೇರ್ ಕೇರ್ ಈ ಥರ. ಆಮೇಲೆ ಅನಿಸ್ತು ನನಗೆ, ಸೊ ಇದು ಯಾವುದೂ ವರ್ಕೌಟ್ ಆಗಲ್ಲ ಅಂತ ಡಿಸೈಡ್ ಮಾಡಿಕೊಂಡು 3 ಇಯರ್ಸ್ ಆದಮೇಲೆ ನಾನು ಅಂದ್ಕೊಂಡೆ, ಸೊ ಡೈಲಿ ಲಾಗ್ಸ್ನ ಮಾಡೋಣ, ಮೋಸ್ಟ್ ಪ್ರಾಬ್ಲಿ ಇದು ರನ್ ಆಗ್ಬೋದೇನೋ.
Okay, done, bye. So ಇದು ಚೆನ್ನಾಗಿ ಹೋಗುತ್ತೇನೋ ಅಥವಾ ಚೆನ್ನಾಗಿ ವ್ಯೂಸ್ ಬರುತ್ತೇನೋ, ನನ್ನ ಚಾನಲ್ಲು ಸ್ವಲ್ಪ ಅಟ್ರಾಕ್ಟಿವ್ ಅಂತ ಅನಿಸುತ್ತೇನೋ ಅಂಥೇಳಿ 3 ಇಯರ್ಸ್ ಆದಮೇಲೆ ನಾನು ಡೈಲಿ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದು. ಪಾಪು ಹುಟ್ಟ ಮೇಲೆ, ಪಾಪು ಹುಟ್ಟಿದ ಎಷ್ಟೊಂದು ದಿನ ಆದಮೇಲೆ, ಎಷ್ಟೊಂದು I mean ಒಂದು ವರ್ಷ ಆದಮೇಲೆ ಮಾಡಿದ್ದು ನಾನು. ಸೊ ಅವಾಗ ಅಂತ ಡಿಸೈಡ್ ಮಾಡಿದೆ. ಸೊ ಕಂಟೆಂಟು ಯೂಸ್ಫುಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅಟ್ರಾಕ್ಟಿವ್ ಆಗಿದ್ದರೆ ನಂದು ಚಾನೆಲ್ಲು I mean ಬೇಗ ಸಬ್ಸ್ಕ್ರೈಬರ್ಸ್ ಆಗೋದು ಅಥವಾ ವ್ಯೂಸ್ ಜಾಸ್ತಿ ಬರುತ್ತೆ ಅಂತ ಅಂದ್ಕೊಂಡು ನಾನು ಆಮೇಲೆ ಚೇಂಜ್ ಮಾಡಿದ್ದು. ಸೊ ಆ ಚೇಂಜ್ ಮಾಡಿ ಆದಮೇಲೂ ಒಂದಷ್ಟು ದಿನ, ಅಂದರೆ 1 ಮಂತ್ ಅಥವಾ 2 ಮಂತ್ಸ್, 3 ಮಂತ್ಸ್, ಅಷ್ಟೊಂದು ದಿನ 15 ಡೇಸ್ ಮೇಲೆ ನಾನು ಬ್ರೇಕ್ಸ್ನ ತೊಗೊಂಡಿದ್ದೆ. ಸೊ ಹಾಗಾಗಿ ಮಾನಿಟೈಸ್ ಆಗೋದು ಲೇಟ್ ಆಯಿತು ಅಥವಾ ಸಬ್ಸ್ಕ್ರೈಬರ್ಸ್ನ ನಾನು ರೀಚ್ ಮಾಡೋದು 1000 ಸಬ್ಸ್ಕ್ರೈಬರ್ಸ್ನ ಕಷ್ಟ ಆಯಿತು ಅಂತ ಹೇಳ್ಬೋದು. ಯೂಟ್ಯೂಬ್ ಅಂತ ಅಂದರೆ it's not that much of easy. Like ನಾವು ಹೆಂಗೆ ಅನ್ಕೋತೀವಿ ಈಸಿ ಇದು ಅಂದರೆ ಈ ಫೀಲ್ಡ್ ಅಥವಾ ಈ ಒಂದು ಪ್ಲ್ಯಾಟ್ಫಾರ್ಮು ತುಂಬ ಈಸಿಯಾಗಿ ಸಿಕ್ಬಿಡುತ್ತೆ ಅಥವಾ ಈಸಿಯಾಗಿ ಅರ್ನ್ ಮಾಡ್ಬೋದು, ಕಷ್ಟನೇ ಇರಲ್ಲ ಅಂತ ಏನೂ ಅಲ್ಲ. ಸೊ ಈ ಒಂದು ಜರ್ನಿ ಬಗ್ಗೆ ಯಾವಾಗಾದರೂ ಒಂದಿನ ಶೇರ್ ಮಾಡ್ಕೊತೀನಿ. ಎಷ್ಟು ಕಷ್ಟ ಇದೆ ಅಂದರೆ ಲಿಟ್ರಲಿ ನನಗೆ ಈಗ ರೀಸೆಂಟಾಗಿ 1K subscriber ಆಗಿದಲ್ವ. ಸೊ ನಾನು ಅಂದರೆ ಪರ್ಟಿಕ್ಯುಲರ್ ಆಗಿ ಓ ನಾನು ಪಕ್ಕಾ ಯೂಟ್ಯೂಬರ್ ಆಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಾಗಿಂದ ಅನಿಸ್ತಾ ಇತ್ತು ನನಗೆ ಎಷ್ಟೊಂದು ಸ್ಟ್ರಗಲ್ ಇದೆ ಇದರಲ್ಲಿ. ಸೊ ಅಂದರೆ ಲೈಕ್ ನಮ್ಮನ್ನು ನಾವು ತೋರ್ಸೋಕ್ಕಾಗಲ್ಲ, ಬೇರೆಯವ್ರನ್ನೆಲ್ಲರೂ ತೋರಿಸ್ಬೋದು ನಾವೇ ವೀಡಿಯೋನ ಶೂಟ್ ಮಾಡುವಾಗ. ಬಟ್ ನಮ್ಮನ್ನು ಶೂಟ್ ಮಾಡಿ ಅಂತ ಯಾರಿಗೋ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ಕೈಲಿ ವೀಡಿಯೋಸ್ ಮಾಡಿಸ್ಕೊಂಡು ಅಥವಾ ಅವ್ರ ಫೋನ್ ಕೊಟ್ಟು ವೀಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಸ್ಕೊಳ್ಳೋದಿದೆ, ಅದಂತೂ ಅದು ಹಾರ್ಡೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು ಈ ಒಂದು ಫೀಲ್ಡಲ್ಲಿ. ಸೊ ಲಿಟ್ರಲಿ ಮದುವೆ ಟೈಮಲ್ಲಂತೂ, ನನ್ನ ಕಸಿನ್ ವೆಡ್ಡಿಂಗ್ ಟೈಮಲ್ಲಂತೂ ನಾನು ಇರೋ ಬರೋ ಕಸಿನ್ಸ್ಗೆಲ್ಲರಿಗೂ ಹಿಂಸೆ ಕೊಟ್ಟಿದ್ದೀನಿ, ಟಾರ್ಚರ್ ಕೊಟ್ಟಿದ್ದೀನಿ. ಒಂದೊಂದು ಸಲ ಅಂತೂ ಕೆಲವು ಅವ್ರು ನನ್ನ ಕಸಿನ್ಸ್ ನಾನು ನೋಡಿದ ತಕ್ಷಣ ಅಕ್ಕ ಫೋನ್ ಕೊಟ್ಬಿಡ್ತಾಳೆ ಕೈಗೆ ವೀಡಿಯೋ ಮಾಡೋಕ್ಕೆ ಅಂತ ಎದ್ರುಕೊಂಡು ಓಡೋಗ್ತಾ ಇದ್ರು. So almost 1K subscriber reach ಆಗೋದಕ್ಕೆ ಅಥವಾ ನಾನು 3000 ವಾಚ್ ಅವರ್ಸ್ ಕೌಂಟ್ ರೀಚ್ ಆಗೋದಕ್ಕೆಲ್ಲ ನನ್ನ ಕಸಿನ್ಸ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಮೆಂಬರ್ಸು ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. ಲಿಟ್ರಲಿ ಎಲ್ರಿಗೂ ತುಂಬ thank you. And ಯಾರೆಲ್ಲ ಅಂದರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ತಕ್ಷಣ ಅರ್ನಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಅನ್ಕೋತಾರೋ ಅವರೆಲ್ರಿಗೂ ಈ ಒಂದು ಪ್ಲ್ಯಾಟ್ಫಾರ್ಮ್ ಒಂದು ಅಂದರೆ ಲಿಟ್ರಲಿ ಒಂದು ಹಾರ್ಡೆಸ್ಟ್ ಥಿಂಗ್ ಅಂತ ಅನ್ಬೋದು. ಕಷ್ಟ, ತುಂಬ ಕಷ್ಟ ಇದೆ. ಬಟ್ ಏನಂದರೆ ಏನು ವೆಯ್ಟ್ ಮಾಡಿದಷ್ಟು ಅದರಲ್ಲಿ ಏನು ಹೇಳಕ್ಕೆ ಬರುತ್ತೆ ಅಂದರೆ ಕಷ್ಟಪಟ್ಟರೆ ಸುಖ ಅಂತಾರಲ್ಲ ಆ ಥರ. ನೋಡೋಣ, ನಂಗಂತೂ ಇನ್ನೂ ಪೇಮೆಂಟ್ ಅಂತೂ ಬಂದಿಲ್ಲ. ಆ್ಯಂಡ್ ಮೋರ್ ಓವರ್ ಪೇಮೆಂಟ್ಗೋಸ್ಕರ ಅಂತೂ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಲ್ಲ. ಸೊ ಮನೇಲಿ ಲೋನ್ಲಿನೆಸ್ ಫೀಲ್ ಆಗ್ತಾಯಿತ್ತು ಅಂತ ಯೂಟ್ಯೂಬ್ ಚಾನಲ್ನ ನಾನು ಓಪನ್ ಮಾಡ್ಕೊಂಡಿದ್ದು. ಬಟ್ ಓಪನ್ ಮಾಡಾದಮೇಲೆ ಒಂದಷ್ಟು ಸ್ಕ್ರಾಲ್ಸ್, ಅಂದರೆ ಯೂಟ್ಯೂಬ್ ಸ್ಕ್ರಾಲ್ ಮಾಡುವಾಗ ನನಗೆ ಯೂಟ್ಯೂಬಿಂದ ಇಷ್ಟು ಅರ್ನಿಂಗ್ಸ್ ಆಯಿತು, ನಂಗೆ ಫಸ್ಟ್ ಪೇಮೆಂಟ್ ಇಷ್ಟು ಬಂತು ಅಂತ ಅನ್ನುವಾಗ ನನಗೆ ಗೊತ್ತಾಗಿದೆ, ಸೊ ಯೂಟ್ಯೂಬಿಂದ ಇಷ್ಟೆಲ್ಲ ಅರ್ನಿಂಗ್ಸ್ ಇದೆ ಅಂತ.
ಆ್ಯಂಡ್ ಆಬ್ವಿಯಸ್ಲಿ ಯೂಟ್ಯೂಬ್ ಅನ್ನೋದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮೇ. ಆ್ಯಂಡ್ ಎಷ್ಟೊಂದು ಜನ ಇದರಿಂದ ಜೀವನನೂ ಮಾಡ್ತಾ ಇದ್ದಾರೆ ನಾನು ನೋಡಿರೋ ಮಟ್ಟಕ್ಕೆ. ಎನಿವೇ, ನನಗಂತೂ ಇನ್ನೂ ಯಾವುದು ಪೇಮೆಂಟ್ಸ್ ಬಂದಿಲ್ಲ. ಡೆಫಿನೆಟ್ಲಿ ಪೇಮೆಂಟ್ಸ್ ಬಂದಾಗ ನಾನು ಶೇರ್ ಮಾಡೇ ಮಾಡ್ತೀನಿ ನಿಮ್ಗಳ ಜೊತೆ. ಸದ್ಯಕ್ಕೆ ಮಾನಿಟೈಸ್ ಆಗಿ ನನ್ನ ಚಾನಲ್ಲು ಜಸ್ಟ್ 24 ಅವರ್ಸ್ ಆಗಿದೆ ಅಷ್ಟೇ. ಸೊ ಸಂಡೇ ಆಗಿದ್ದು, ಸಂಡೇ ಅಲ್ಲ ಸಾರಿ, ನಿನ್ನೆ ಮಂಡೇ ಆಗಿದ್ದು. ಸೊ ಮಂಡೇ, ಇವತ್ತು ಟ್ಯೂಸ್ಡೇ, 24 ಅವರ್ಸ್ ಆಗಿದೆ ಅಷ್ಟೇ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ರು ಎಲ್ರಿಗೂ ತುಂಬ ಅಂದರೆ ತುಂಬ thank you. And ನೋಡೋಣ ಹೆಂಗೆ ಹೋಗುತ್ತೆ ನನ್ನ ಚಾನಲ್ ಇನ್ನೂ ಅಂತ, ನೋ ಐಡಿಯಾ. ಸೊ ಹಿಂಗೆ ಹೋಗುತ್ತೆ ಹಾಗೆ ಹೋಗುತ್ತೆ ಅಂತ. ಸೊ ಅವಾಗ ಒನ್ಸ್ ಅಪಾನ್ ಎ ಟೈಮ್ ಅನ್ಕೊತಿದ್ದೆ, ನನ್ನ ಚಾನಲಲ್ಲಿ ಯಾವಾಗ 1000 ಸಬ್ಸ್ಕ್ರೈಬರ್ಸ್ ಆಗೋದು ಅಥವಾ 3000 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದು ಯಾವಾಗ ಅಂತ. ಮಿನಿ ಮಾನಿಟೈಸ್ ಆಗಿತ್ತು ಅಂದರೆ ಏನು ಹೇಳ್ತಾರೆ, ಮಿನಿ ಅರ್ನಿಂಗ್ ಪ್ಲ್ಯಾಟ್ಫಾರ್ಮ್ ಅಂತ ಆಗುತ್ತೆ. ಇವಾಗ ಟೂ ಟೈಪ್ಸ್ ಆಫ್ ಇದಿದೆ. 500 subscribers plus 3000 watch hours complete ಆಗಿದ್ರೆ, 3000 watch hours complete ಆಗಿದ್ರೆ ಅದೊಂದು ಸ್ಟೆಪ್ ಮಾನಿಟೈಸ್ ಆಗುತ್ತೆ. ಬಟ್ ಅದ್ರಲ್ಲಿ ಮೆಂಬರ್ಶಿಪ್ಪು ಮತ್ತು ಇದೆಲ್ಲ ಬರುತ್ತೆ, ಅದನ್ನು ತೊಗೊಳ್ಳೋದು. ಬಟ್ ಅದರಿಂದ ನನ್ನ ಪ್ರಕಾರ ಏನೂ ಅರ್ನಿಂಗ್ಸ್ ಆಗಲ್ಲ, because ನಾವು ಅವ್ರೊಂದು ಚಾನೆಲ್ಗೆ ಮೆಂಬರ್ಶಿಪ್ ತೊಗೋಬೇಕಂದ್ರೆ ನಾವು ಪೇ ಮಾಡಬೇಕಿರುತ್ತೆ. ಲೈಕ್ ನನ್ನ ಚಾನಲ್ ಯಾರಾದ್ರು ಮೆಂಬರ್ಶಿಪ್ ತೊಗೋಬೇಕಾದ್ರೆ ನನಗೆ ಪೇ ಮಾಡಬೇಕಿರುತ್ತೆ. ಡಿಪೆಂಡ್ಸ್, 159 ರುಪೀಸಿಂದ ಹಿಡಿದು ತುಂಬ 2000 3000 ತನಕ ಇದೆ. ಅದರಿಂದ ನನಗೆ ಅನ್ಸಿದ ಪ್ರಕಾರ ನಂಗೆ ಅದರಿಂದ ಏನೂ ಯೂಸ್ ಆಗಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ಇವಾಗ ಏನು ನನಗೆ ಮೊನ್ನೆ ಆಯ್ತಲ್ವ, ನಿನ್ನೆ 4000 watch hours plus 1000 subscribers. ಇದು ರಿಯಲ್ ಆಗಿ ಇರುವಂಥ ಒಂದು ಅರ್ನಿಂಗ್ ಪ್ಲ್ಯಾಟ್ಫಾರ್ಮ್ ಅಂತ ಅಥವಾ ಅರ್ನಿಂಗ್ ಅಂತ ಹೇಳ್ಬೋದು, ರಿಯಲ್ ಅರ್ನಿಂಗ್ಸ್ ಅಂತ ಹೇಳ್ಬೋದು. Because ಇದರಲ್ಲಿ ಆ್ಯಡ್ಸ್ ರನ್ ಆಗುತ್ತೆ, ಶಾರ್ಟ್ಸ್ಗಾಗಿರ್ಬೋದು ಅಥವಾ ಬಿಗ್ ವೀಡಿಯೋಸ್ಗಾಗಿರ್ಬೋದು, ನಾರ್ಮಲ್ ವೀಡಿಯೋಸ್ಗಾಗಿರ್ಬೋದು, ಇದಕ್ಕೆಲ್ಲದಕ್ಕೂ ಅಂದರೆ ಅರ್ನಿಂಗ್ಸ್ ಬರುತ್ತೆ, ಆ್ಯಡ್ಸ್ ರನ್ ಆಗುತ್ತೆ. ಸೊ ಆ್ಯಡ್ಸ್ ರನ್ ಆದಾಗ ನಮಗೆ ಅರ್ನಿಂಗ್ಸ್ ಅನ್ನೋದು ಬರುತ್ತೆ ಆ ಥರ. ಯಾ, ನೋಡೋಣ ಎಷ್ಟು ಅರ್ನಿಂಗ್ ಬರುತ್ತೆ ಅಂತ ಅಂದ್ಬಿಟ್ಟು. ನನ್ನ ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬರುತ್ತೆ ಅಂತ ನೋ ಐಡಿಯಾ ಎಷ್ಟು ಬರುತ್ತೆ ಅಂತ ಹೇಳಿ. Let's see ಹೆಂಗೆ ಬರುತ್ತೆ ಏನು ಅಂತ. ಆ್ಯಂಡ್ ಬಂದಾಗ ಡೆಫಿನೆಟ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. I hope ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡಿದ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ ಇಲ್ಲಿಗೆ ಏನು ಮಾಡ್ತೀನಿ guys. Thank you so much for watching. Bye.